ನಮಸ್ಕಾರ ರೀ ಎಲ್ರಿಗೂ. ಎಲ್ಲರೂ ಹೆಂಗದ್ರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಂಡಿದ್ದೀನಿ. ಸೊ ನಾನು ಇವತ್ತು ನಿಮಗೊಂದು ಹೊಸ ರೆಸಿಪಿಯೊಂದಿಗೆ ಬಂದಿದ್ದೀನಿ. ಅದೇನಪ್ಪ ಅಂದ್ರೆ ಅಲಸಂದಿ ವಡ ಮಾಡೋದು ಹೆಂಗಂತ ತಿಳಿಸ್ಕೊಡೋದಕ್ಕೆ ಬಂದಿದ್ದೀನಿ ರೀ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ವೀಡಿಯೋಸ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಂಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿರಿ. ನಾನಿಲ್ಲಿ ನಿಮ್ಗೆ ತೋರಿಸ್ತಾ ಇದ್ದೀನಿ. ನಾನು ಅಲಸಂದಿ ಬ್ಯಾಳಿನ ಮುಂಜಾನೆ ನೆನೆ ಇಟ್ಟಿದ್ದೆ ರೀ. ಯಾಕಂತಂದ್ರೆ ಸಂಜೆ ಮುಂದೆ ಸ್ನ್ಯಾಕ್ಸ್ ಸಲುವಾಗಿ ಮುಂಜಾನೆ ನೆನೆ ಇಟ್ಟಿದ್ದೆ. ಅದು ಮಿನಿಮಮ್ ಅಂದ್ರೆ ಐದರಿಂದ ಆರು ತಾಸು ನೆನೆಬೇಕಿತ್ತು. ಹಾಗಾಗಿ ಸೊ ಮಿಕ್ಸಿ ಜಾರ್ ಒಳಗೆ ಹಾಕ್ಕೊಂಡು ಅದನ್ನು ಮಿಕ್ಸಿ ಮಾಡ್ಕೋಬೇಕಿತ್ತು. ಅದಕ್ಕೆ ನಾನು ಒಂದು ಏಳರಿಂದ ಎಂಟು ಬೆಳ್ಳುಳ್ಳಿ ಮತ್ತು ಸ್ವಲ್ಪ ಅಲ್ಲ, ಹಾಗೆ ಹತ್ತರಿಂದ ಹನ್ನೆರಡು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡು ಈ ರೀತಿ ರುಬ್ಕೊಂಡೇನು ನೋಡಿರಿ. ಈ ರೀತಿ ರುಬ್ಕೊಂಡೇನು ರೀ. ರುಬ್ಕೊಂಬಿಟ್ಟು ಒಂದು ಬೋಗಣಿ ಒಳಗೆ ತಗೊಳಕತ್ತೇನೆ ರೀ. ಅದಕ್ಕೆ ಮಸಾಲೆ ಬೇಕಲ್ರಿ, ಅಂದ್ರೆ ಮಸಾಲೆ ಐಟಮ್ಸ್ ಏನೇನು ಬೇಕಂತಂದ್ರೆ ನೀವು ಬೇಕಾದ್ರೆ ಬೇರೆ ಐಟಮ್ಸು ಸಹ ಹಾಕ್ಕೋಬೋದು, ಬೇರೆ ತರಕಾರಿ ಸಹ ಹಾಕ್ಕೋಬೋದು. ಬಟ್ ನಾನು ಸದ್ಯಕ್ಕೆ ನಿಮ್ಗೆ ತೋರ್ಸಾಕತ್ತೀನಿ ಕರಿಬೇವು ಮತ್ತು ಕೊತ್ತಂಬರಿ, ಹಾಗೆ ಸಣ್ಣಗೆ ಹೆಚ್ಚಿರುವಂಥ ಹಸಿ ಉಳ್ಳಾಗಡ್ಡಿನ ಹಾಕ್ಕೊಳಕತ್ತೇನೆ ರೀ. ಹಾಕೊಂಬಿಟ್ಟು ಮಿಕ್ಸ್ ಮಾಡ್ಕೋಬೇಕ್ರಿ. ಸೊ ಈ ರೀತಿ ಎಲ್ಲ ಮಿಕ್ಸ್ ಮಾಡ್ಕೋಬೇಕ್ರಿ. ಮಿಕ್ಸ್ ಮಾಡ್ಕೊಂಡ್ಮೇಲೆ ಸ್ವಲ್ಪ ಇದು ಕುರು ಕುರು ಆಗ್ಬೇಕಲ್ರಿ ವಡ, ಹಾಗಾಗಿ ಸ್ವಲ್ಪ ಅಕ್ಕಿ ಹಿಟ್ಟು ಹಾಕ್ಕೊತಿದ್ದೀನಿ. ಇದನ್ನು ನೀವು ಬೇಕಂದ್ರೆ ಹಾಕ್ಕೋಬೋದು, ಬ್ಯಾಡಂದ್ರೆ ಸ್ಕಿಪ್ ಮಾಡ್ಕೋಬೋದು, ತೊಂದರೆ ಏನಿಲ್ಲ. ಬರೀ ಅಲಸಂದಿ ಹಿಟ್ಟಿನಲ್ಲೇ ನೀವು ಮಾಡ್ಕೊಂಡು ಮಾಡ್ಕೊತೀನಿ ಅಂದ್ರೆ ಅದು ಚ ರುಚಿ ಬರ್ತೈತೆ ರೀ, ಹಾಗೇನಿಲ್ಲ. ನಾನು ಸ್ವಲ್ಪ ಕುರುಕುರು ಬೇಕಂತಂದು ಸ್ವಲ್ಪ ಅಕ್ಕಿ ಹಿಟ್ಟು ಹಾಕ್ಕೊಂಡಿದ್ದೆ. ಅದಾದಮೇಲೆ ಸ್ವಲ್ಪ ಸೋಡಾ ಹಾಕ್ಕೊಂಡೆ ರೀ. ಅದಾದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಬೇಷಂಗೆ ಹಿಂಗೆ ರೀತಿ ಕಲಸ್ಕೊಂಡೇನಿ ರೀ. ಸೊ ಕಲಸ್ಕೊಂಡು ಈ ಹದಕ್ಕೆ ಬರ್ಬೇಕು ನೋಡಿರಿ, ಈ ರೀತಿ ಇರಬೇಕು ಹಿಟ್ಟು. ಸೊ ಈ ಹದಕ್ಕೆ ಬರೋ ಥರ ಮಾಡ್ಕೊಳ್ರಿ. ಅದಾದಮೇಲೆ ಸ್ವಲ್ಪ ಕೈಗೆ ನೀರು ಹಚ್ಕೊಂಡು ಈ ರೀತಿ ವಡಾನ ತಟ್ಕೋಬೇಕ್ರಿ. ತಟ್ಕೊಂಡ್ಮೇಲೆ ನಾನು ಮುಂಚೆನೇ ಒಂದು ಕಡಾಯಲ್ಲಿ ಎಣ್ಣೆ ಕಾಯಕ್ಕೆ ಇಟ್ಟಿದ್ದೆ ರೀ. ಎಣ್ಣೆ ಮಸ್ತ್ ಕಾದಿತ್ತು. ಈ ರೀತಿ ವಡ ಎಲ್ಲ ತಟ್ಕೊಂಡು ಈ ರೀತಿ ಎಣ್ಣೆ ಒಳಗೆ ಬಿಟ್ಕೊಂಡು ಕರ್ಕೋಬೇಕ್ರಿ. ಸ್ವಲ್ಪ ಹೈ ಫ್ಲೇಮಲ್ಲಿ ಏನು ಇಟ್ಕೋಬೇಡ್ರಿ, ಯಾಕಂದ್ರೆ ಲೋ ಫ್ಲೇಮಲ್ಲೇ ಇಟ್ಕೊಳ್ರಿ. ಹೈ ಫ್ಲೇಮಲ್ಲಿ ಇಟ್ಕೊಂಡ್ರೆ ಜಲ್ದಿನ ಕೆಂಪಾಕೈತಿ, ಬಟ್ ಒಳಗೆ ಹಸಿ ಬಿಸಿ ಹಂಗೆ ಇರ್ತಾವೆ ರೀ ವಡ. ಅದಕ್ಕಾಗಿ ಲೋ ಫ್ಲೇಮಲ್ಲಿ ಇಟ್ಕೊಂಡ್ಬಿಟ್ಟು ನೀವು ಕರ್ಕೋರಿ. ಈ ರೀತಿ ಅಲಸಂದಿ ವಡ ರೆಡಿ ಆದವು ನೋಡಿರಿ. ನೋಡಕತ್ತೀರಲ್ಲ, ಮಸ್ತಾಗಿ ಕುರು ಕುರು ಆಗಿರ್ತಾವೆ. ಸೊ ಸಂಜೆ ಮುಂದೆ ಸ್ನ್ಯಾಕ್ಸ್ ಸಲುವಾಗಿ ಇದನ್ನು ನೀವು ಮಾಡಿಕೊಂಡು ತಿನ್ಬೋದು, ತೊಂದರೆ ಏನಿಲ್ಲ. ಸೊ ಒಂದು ಸಲ ಮನ್ಯಾಗ ಟ್ರೈ ಮಾಡಿರಿ. ಇವು ಖಾರನೂ ಜಾಸ್ತಿ ಅನ್ಸಂಗಿಲ್ಲ, ಸಣ್ಣ ಮಕ್ಕಳು ಸಹ ಇಷ್ಟಪಟ್ಟು ತಿಂತಾರೆ. ಸಂಜೆ ಮುಂದೆ ಏನಾದರೂ ದಿಢೀರನೆ ಸ್ನ್ಯಾಕ್ಸ್ ಮಾಡಬೇಕು ಅಂದ್ರೆ ಮುಂಜಾನೆನೇ ನೆನೆ ಹಾಕ್ರಿ, ಇಲ್ಲಾಂದ್ರೆ ಒಂದು ಎರಡು ಮೂರು ತಾಸು ನೆನೆದ್ರೂ ಚಿಂತಿಲ್ಲ, ಮಧ್ಯಾಹ್ನ ಮೇಲೆ ನೆನೆ ಹಾಕ್ಬೋದು. ನೀವೇನು ಅಲಸಂದಿ ಬ್ಯಾಳಿದ್ರೆ ಬ್ಯಾಳೆ ಅಥವಾ ಅಲಸಂದಿ ಕಾಳಿದ್ರೆ ಕಾಳು ನೆನೆ ಹಾಕ್ಬೋದು ರೀ. ಸೊ ಈ ರೀತಿ ಎಲ್ಲ ಕರಿಯೋದಾತ್ರಿ. ಮಸ್ತಾಗಿ ಅಂದ್ರೆ ಮಸ್ತಾಗಿ ಕುರು ಕುರು ಬಿಸಿ ಬಿಸಿ ಅಲಸಂದಿ ವಡ ಮಳೆ ಬರೋ ಟೈಮಲ್ಲಿ ತಿನ್ನಾಕತ್ತಿದ್ವಿ ಅಂದ್ರೆ ಮಸ್ತ್ ಅಂದ್ರೆ ಮಸ್ತ್ ಟೇಸ್ಟ್ ಬರ್ತಾವೆ ರೀ.
ನೋಡ್ರಿ ಎಷ್ಟು ಕೆಂಪಾಗಿ ಮಸ್ತಾಗಿ ಆಗ್ಯಾವು. ಅಲಸಂದಿ ವಡ ತಿನ್ನೋದಕ್ಕೆ ರೆಡಿ ಆದವು ರೀ. ನೀವು ಒಂದು ಸಲ ಮನ್ಯಾಗ ಟ್ರೈ ಮಾಡಿರಿ, ಹೆಂಗಾಗೈತಿ ಅಂತ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ರಿ. ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಬರ್ತೇನೆ ರೀ. ಎಲ್ಲರಿಗೂ ನಮಸ್ಕಾರ.